ಆಟ ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿ ಇದೆ. ಬಟ್ಟೆಗಳನ್ನ ತೊಳಿಬೇಕು, ನಂತರದಲ್ಲಿ ಅದಕ್ಕೆ ಬಣ್ಣ ಹಚ್ಚದಂತೆ ತಡೆಯಬೇಕು, ಸೊ ಅದನ್ನ ಕಾಪಾಡ್ಕೋಬೇಕು. ಆ ರೀತಿಯ ಒಂದು ಟಾಸ್ಕ್ ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ Vinay ಮತ್ತು ಕಾರ್ತಿಕ್ ಅವರು. ಸೊ ಡ್ರೋನ್ ಪ್ರತಾಪ್ ಒಂದು ಸ್ಮಾರ್ಟ್ನೆಸ್, ಗೇಮ್ನೆಸ್ ಅನ್ನ ಉಪಯೋಗಿಸ್ತಾ ಇದ್ದಾರೆ. ಅವರ ಒಂದು ಸ್ಟ್ರಾಟಜಿಯನ್ನ ಪ್ಲಾನ್ ಮಾಡ್ಕೊಂಡು ಆಟ ಆಡ್ತಿದ್ದಾರೆ. ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ಆದ್ರೆ ಇದೀಗ Vinay ಗೆ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಅವರ ಒಂದು ಕೈ ಮೂಳೆ ಮುರಿದು ಹೋಗ್ಬಿಟ್ಟಿದೆ, ಅಂದ್ರೆ ಪೆಟ್ಟಾಗಿದೆ. ಡಾಕ್ಟರ್ ಕೂಡ ಸಲಹೆ ನೀಡಿದ್ದು ನೀವು ಆಟ ಆಡಬೇಡಿ, ರೆಸ್ಟ್ ಮಾಡಿ ಅಂತ ಕೂಡ ತಿಳಿಸಿದ್ದಾರೆ. ಇದೊಂದು ಅಡ್ವಾಂಟೇಜ್ ಆಗುತ್ತೆ ಡ್ರೋನ್ ಪ್ರತಾಪ್ ಅವರ ಒಂದು ಟೀಮ್ಗೆ. ನಿಜಕ್ಕೂ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ ಟೀಮ್ ಗೆಲ್ಬೇಕು ಅಂದ್ರೆ ಸಂಗೀತ ಅವರ ಒಂದು ಟೀಮ್ ಗೆಲ್ಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾ ಇರೋದು. ಅಲ್ಲದೆ ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಸೊ ಹೀಗಾಗಿ ಅವರಿಗೆ ಓಟಿನ ಅವಶ್ಯಕತೆ ಇದೆ. ಚೆನ್ನಾಗಿ ಆಟ ಆಡಿದ್ರೆ ಅವರಿಗೆ ಓಟ್ಗಳ ಸುರಿಮಳೆ ಬಂದರೂ ಬರುತ್ತೆ, ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರು ಸಿಗುತ್ತೆ. ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ಸಖತ್ತಾಗಿ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಸ್ಟ್ರಾಟಜಿ ಪ್ಲಾನಿಂಗ್ ಎಲ್ಲವೂ ಕೂಡ ಚೆನ್ನಾಗಿ ನಡೀತಿದೆ. ಸಂಗೀತ ಟೀಮ್ನವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ. Vinay ಗೆ ಒಂದು ಡಿಸ್ಅಡ್ವಾಂಟೇಜ್, ತುಂಬಾನೇ ನೋವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇಷ್ಟು ಅಗ್ರೆಸಿವ್ ಆಗಿ ಆಡಕ್ ಹೋಗ್ತಾರೆ? ಸೊ ಬೇಕು ಬೇಕು ಅಂತಾನೆ ಅವರು ಅಗ್ರೆಸಿವ್ ಆಗಿ ಆಡ್ಕೋತಾರೆ. ಈಗ ಪೆಟ್ಟನ್ನು ಸಹ ಮಾಡ್ಕೊಂಡಿದ್ದಾರೆ, ಕೈಗೆ ಬ್ಯಾಂಡೇಜ್ ಅನ್ನು ಕೂಡ ಸುತ್ಕೊಂಡಿದ್ದಾರೆ, ಕೈ ಬೆರಳು ಕೂಡ ಏಟಾಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಈ ವಾರವೂ ಕೂಡ ಸೇಫ್ ಆಗಬೇಕು, ಮುಂದಿನ ವಾರವೂ ಕೂಡ ಹೋಗ್ಬೇಕು ಅಂತ ಅಭಿಮಾನಿಗಳು ಕೂಡ ಬಯಸ್ತಾ ಇರೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ, ಯಾವೆಲ್ಲ ಟ್ವಿಸ್ಟ್ಗಳು ಬರುತ್ತೆ ಅಂತ.